ಮಾ, ಖಾರ ಪೊಂಗಲ್ ಮಸ್ತ್ ಮಾಡ್ತಾರೆ.
ಬಾಕ್ಸ್ ಹಾಕೊಂಬರ್ಬೇಕು ತಾನೆ? ಓಯ್ ಓಯ್.
ಅಕ್ಕ ಕರ್ಕೊಂಡೋದ್ರು.
ಹೋದ್ಲಾ? ಅವಳಿಗೆ ಬೇಕಾಗಿಲ್ಲ, ನಿನಗೆ ಬೇಕಾಗೈತೆ.
ಜಾಸ್ತಿ.
ಸ್ಟಾರ್ಟು ವಟ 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 ನಿನ್ನ ಮನೆಗೆ ಹೋಗ. ಕರ್ಕೊಂಬರಕ್ಕೆ ಅಕ್ಕ ಸೈಕಲ್ ತಗೊಂಡು ಹೋಯ್ತಾವಳೆ. ಇವಾಗ ಬಿಡ್ತಾವ್ರೆ. ಆಲ್ರೆಡಿ 8 ಗಂಟೆ 8:15 ಆಗಿದೆ. ಇವಾಗ ಹೋಗ್ತಾ ಇದ್ದೀನಿ. ಓಯ್ ಓಯ್. ತರಲೆ ಹುಡುಗರಪ್ಪ ಇವು. ರೋಡಲ್ಲಿ ಹೋಗೋರಿಗೆಲ್ಲ ಮಾಪಿನ ಕಡ್ಡಿ ತಗೊಂಡು ಏನೇನೋ ಮಾಡ್ತಾರೆ. ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ವಾಕ್ ಆಗುತ್ತೆ. ಆಲ್ರೆಡಿ ಬಂದಿರೋಂಗವ್ರೆ. ವೇಟಿಂಗ ಅಕ್ಕಯ್ಯ. ತೀಕ್ಷ್ಣ ಸರ್, ಬನ್ನಿ ಸ್ಕೂಲ್.
ಅಕ್ಕ ಕರ್ಕೊಂಡೋದ್ರು.
ಹೋದ್ಲಾ? ಯಾರು ಹೇಳಿ? ಇಲ್ಲ ಇದೆ ತೀಕ್ಷ್ಣ. ಆಲ್ರೆಡಿ ಇಲ್ಲೇ ಇದ್ದಾರೆ.
ಹಾಸ್ಟೆಲ್.
ಹೇಗಿತ್ತು? ಚೆನ್ನಾಗಿತ್ತು.
ಎರಡು ನೇಚರ್ ವಾಕ್ಗೆ ಕರ್ಕೊಂಡು ಹೋದ್ರು.
ಹಾಂ.
ನನ್ನ ಹತ್ರ ಐತೆ, ನಂಗೆ ಏನಾದ್ರು ಕೊಡ್ಸು.
ಅವಳಿಗೆ ಬೇಕಾಗಿಲ್ಲ, ನಿನಗೆ ಬೇಕಾಗೈತೆ. ಸುಬ್ಬಕ.
ಮಾ.
ಅದೇನು ಅದ್ರೊಳಗೆ ಇಟ್ಕೊಂಡಿದ್ದು?
ಯೂಸ್ ಆಗ್ತಾ ಇಲ್ಲ. ಸ್ಪ್ರೇನೇ ಬೆಟರ್ ಇದು. ಸ್ವಲ್ಪ ಸ್ವಲ್ಪ ಹಂಗೆ ಕಚ್ಚುತ್ತಾವ. ನಮ್ಮ ಮ್ಯಾಮು ಅದೇನೋ ಸ್ನ್ಯಾಕ್ಸ್ ಕೊಡ್ತಿದ್ರು, ಅದಕ್ಕೆ ನಾನು ಬಾಕ್ಸಿಗೆ ಹಾಕಿಸ್ಕೊಂಡೆ.
ಸರಿ ತಗೋ, ಹೋಗೋಣ. ಹೇಗಿತ್ತು? ಎಲ್ಲೆಲ್ಲಿ ಹೋಗಿದ್ರಿ?
ಅದೇ ನಾವು ಫಸ್ಟು ಜಾಸ್ತಿ ಹೊತ್ತಾಯ್ತು ಅಲ್ಲಿಗೆ ಅನ್ನಪೂರ್ಣೇಶ್ವರಿಗೆ ರೀಚ್ ಮಾಡಕ್ಕೆ. ಅಲ್ಲಿಂದ ಅಲ್ಲೇ ರೆಸ್ಟ್ ಮಾಡ್ಕೊಂಡ್ವಿ. ಆ ರೆಸ್ಟ್ ಇಂದ ರೂಮ್ ಎಲ್ಲಿದೆ.
ಅಂತ ಹುಡುಕ್ತೀವಿ. ಅಲ್ಲಿಂದ ಇನ್ ಕೆಲವು ಮಕ್ಳು ವಾಶ್ರೂಮ್ ಎಲ್ಲಿದೆ, ವಾಶ್ರೂಮ್ ಎಲ್ಲಿದೆ ಅಂತ ಮ್ಯಾಮ್ ತಲೆ ತಿಂತಾರೆ. ಅಲ್ಲಿಂದ ವಾಶ್ರೂಮಿಗೆ ಕರ್ಕೊಂಡೋಗಿ, ವಾಶ್ರೂಮಿಂದ ಲಗೇಜ್ ಎತ್ಕೊಂಡು ಹಾಸ್ಟೆಲ್ ಅಲ್ಲಿ ಇಟ್ಟು, ಅದು ಟಾಪ್ ಫ್ಲೋರು.
ಹೌದಾ?
ನನ್ನ ಹೆಸರು ವರ್ಣ.
ವರ್ಣ, ಯಾವ ಸ್ಟ್ಯಾಂಡರ್ಡು?
ನಾನು fifth.
Fifth standard, ಓ.
Senior.
Scouts and guides ಎಲ್ಲ ಬುಲ್ಬುಲ್ಸ್ ಎಲ್ಲ ಇರೋದು ನೀನು?
10 ಇಯರ್ಸ್ ಆಗೋ ತನಕ ಬುಲ್ಬುಲ್ಸ್ ಅಲ್ಲಿ ಇರ್ತೀವಿ. ನೆಕ್ಸ್ಟ್ 11 ಇಯರ್ಸ್ಗೆ ನಾವು ಸ್ಕೌಟ್ಸ್ ಅಂಡ್ ಗೈಡ್ಸ್ ಹೋಗ್ಬೇಕು, ಅದು ರೂಲ್ಸ್. ಅಂದ್ರೆ ಲಾಸ್ಟ್ ಇಯರ್ ಇಲ್ಲ, ಈ ಇಯರ್ ಇಂದ ರೂಲ್ಸ್ ಮಾಡಿದಾರಲ್ಲ, ಜಸ್ಟ್ ಅದಕ್ಕೆ ಯಾರಿಗೆ ಬೇಕೋ ಅವ್ರು ಹೋಗ್ಬಿಡ್ಬೋದು. ಜಸ್ಟ್ ನನಗೆ ಹೋಗಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ನಾನು ಇಲ್ಲೇ.
ಹೌದಾ? ಹೇಗಿತ್ತು ಇವತ್ತಿಂದು ಎಕ್ಸ್ಪೀರಿಯನ್ಸು?
ಇವತ್ತು ಚೆನ್ನಾಗಿತ್ತು.
ಸೂಪರಾ?
ಎಂಜಾಯ್ ಮಾಡಿದ್ವಿ.
ಇದೇ ಫಸ್ಟಾ ಇಲ್ಲ ಮುಂಚೆನೂ ಹೋಗಿದ್ದಾ?
ಮುಂಚೆ ಹೋಗಿದ್ವಿ. ಅಂದ್ರೆ ಆ ಥರ ಅಂತಲ್ಲ, ಬೇರೆ ಟ್ರಿಪ್ಸ್ಗೆ, ಕಾಂಪಿಟೇಷನ್ಗೆ 2 ದಿನ.
ನೈಟ್ ಸ್ಟೇ ಆಗಿದ್ದಿದ್ದು ಫಸ್ಟಾ ಇಲ್ಲ ಮುಂಚೆನಾ?
ಇಲ್ಲ ಇಲ್ಲ, ಆಗಿದೆ.
ಆಗಿತ್ತಾ? ಎಲ್ಲಿ ನಿಮ್ಮ ಅಪ್ಪ ಅಮ್ಮ ಬಂದಿದ್ದಾರಾ?
ಬಂದಿಲ್ಲ, ಆ್ಯಂಡ್ ಜಸ್ಟ್ ನಾನು ಒಬ್ಳೆ ಬಂದಿದ್ದೆ ಅಷ್ಟೇ. ನಾನು ಹಂಗೆ ಬಂದ, ಮನೆ ಇಲ್ಲೇ ಇರೋದಲ್ವ, ಹಂಗೆ ಹೋಗಿ.
ಓ ಹೌದಾ, ಓಕೆ ಓಕೆ, ಬಾಯ್.
ಬಾಯ್.
ಹ್ಞೂ, ಬನ್ನಿ. ಮಕ್ಕಳು ವೆಯ್ಟ್ ಮಾಡ್ತಾವ್ರೆ ಪೇರೆಂಟ್ಸ್ಗೆ. ಅಪ್ಪ, ಇನ್ನೂ ಸ್ಟಾರ್ಟು ವಟ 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 ವಟ. ನಿನ್ನ ಮನೆಗೆ ಹೋಗೋ ತನಕ ನೋಡಿ ಎಷ್ಟು ಮಾತಾಡ್ತಿರ್ತಾಳೆ.
ನಾನೇನೋ ಇವತ್ತು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ, ಅವರು ನನ್ನ ಸ್ಕೂಲ್ ಟೈಮಿಗೆ ಬಿಡ್ತಾರಂತ.
ಯಾವಾಗ, ಬೆಳಗ್ಗೆನಾ? 4:30ಗೆ ಎದ್ಬಿಟ್ಲು ಅಂತ. ಮಳೆ ಬರ್ತಾಯ್ತು. ಅಯ್ಯೋ ಅಯ್ಯೋ ಅಯ್ಯೋ, ಸಣ್ಣ ಮಳೆ ಬೀಳ್ತೈತಿ ಈಗ. ನನ್ನ ತಲೆ ಮೇಲೆ ನೋಡಿ ಹೆಂಗೆ ಕಾಣಿಸ್ತೈತೆ ಕೂದಲು, ಸ್ಪ್ರಿಂಕಲ್ ಥರ ಕಾಣಿಸ್ತೈತೆ. ಮತ್ತೆ ಇನ್ನೇನು ಸಮಾಚಾರ? ರಾತ್ರಿ ಮಲಗ್ಬೇಕಾದ್ರೆ ನೆನಪಾಗ್ಲಿಲ್ವಾ? ರಾತ್ರಿ ಮಲಗ್ಬೇಕಾದ್ರೆ ನೆನಪಾಗ್ಲಿಲ್ವಾ ನಾವು? ಹಾಂ, ಆಮೇಲೆ?
ಕನ್ಸಲ್ಲಿ ನಾನು ನೆನ್ನೆ ಹೋಯ್ತಾ ಇದ್ದೀನಿ. ಕೋತಿ ಎಕ್ಸ್ಪೀರಿಯನ್ಸ್.
ಕೋತಿ ಎಕ್ಸ್ಪೀರಿಯನ್ಸು? ಇದ್ಯಾವ ಕೋತಿ ಎಕ್ಸ್ಪೀರಿಯನ್ಸು?
ಅಂದ್ರೆ ನಾವು ಇಲ್ಲಿ ಬೆಳಗ್ಗೆ ಎದ್ದೊಳ್ತೀವಲ್ಲ, ನಿನ್ನೆ ಏನೂ ಇಲ್ಲ, ಒಂದು ಕೋತಿನೂ ಇರಲಿಲ್ಲ. ಇವತ್ತು ಬೆಳಗ್ಗೆನೆ ಒಂದು 6 ಗಂಟೆ ಅಥವಾ 5:30 ಇರ್ಬೇಕೇನೋ. ಆಗ ನಾವು ಅಲ್ಲಿ ಹಚ್ಕೊಂಡು ಎಲ್ಲರಿಗೂ ಬರ್ತಾ ಇದೀವಿ ಹಾಸ್ಟೆಲ್ಗೆ. ಅವಾಗ ಇಲ್ಲಿ ಈ ಕಡೆ ಒಂದ್ ಸೈಡ್ ಸೇಮ್ ಇದೇ ತರ ಇತ್ತು. ಆ ಕಡೆ ಒಂದ್ ಸೈಡ್ ಕೋತಿಗಳು, ಈ ಕಡೆ ಸೈಡ್. ನಾವು ಹೋಗಿ ಈ ತರ ಈ ತರ ನಿಂತಿದ್ದೀವಿ.
ಎದ್ರುಕೊಂಡ?
ಯಾಕಂದ್ರೆ ದೊಡ್ಡದೊಂದು ಇತ್ತು ಜಾಸ್ತಿ. ಮತ್ತೆ ಅಂತ ಅದಕ್ಕೆ.
ಅವಳು ಬ್ಯಾಗ್ನ ಇವಳು ಹುಡುಕ್ತಾವಳೆ. ಅವಳು ಹೋಗಿದ್ದಿದ್ದು ಕ್ಯಾಂಪಿಗೆ ಕಣೆ, ನೀನೇನು ಒಳ್ಳೆ ಆಚೆ ಎಲ್ಲೋ ಏನೋ ತಗೊಂಬಂದಿರೋಳ್ ಥರ ಹುಡುಕಾಡ್ತಾವಳೆ.
ತಾತ, ನಾನು ಫಾರಿನ್ಗೆ
ನಂಬರ್ 1 ಏನು ಚಿನ್ನಿ?
ಮಾ, ಬೆಳಗ್ಗೆ ನಿದ್ದೆನೇ ಮಾಡೋಕ್ಕಾಗ್ಲಿಲ್ಲ.
ಯಾಕೆ?
ಲೈಟು ಆಫ್ ಮಾಡಿಲ್ಲ. ಆ ಹುಳಗಳು ಬಂದು ಮೈ ಮೇಲೆಲ್ಲ ಬರುತ್ತೆ.
ಅಯ್ಯೋ.
ಮತ್ತೆ ಅದು ಯಾರ್ದೋ ಟೀಚರ್ದು ಚಾರ್ಜ್ ಹಾಕೋರೆ. ಅಲಾರಾಮು 10 ಸತಿ ಬಡ್ಕೊಂತೈತೆ. ಮತ್ತೆ ಅದು ಯಾರು ಮಾತಾಡ್ತಾ ಇರೋದಂತ ಹಿಂಗೆ ಎದ್ದೆ, ಮಲಿಕೊಂಡೆ, ಎದ್ದೆ, ಮಲಿಕೊಂಡೆ. 10 ಸತಿ ಅದೇ ಮಾಡ್ತಾ ಇದ್ದೀನಿ. ಇನ್ನೇನ್ ಮಾಡೋದಂದ್ಬಿಟ್ಟು ಎದ್ದ ಕೂತೆ.
ಅಯ್ಯೋ. ಮುಗೀತಾ ಅದು?
ಮನೆ ಎಲ್ಲ ಚೇಂಜ್ ಅನಿಸ್ತಾ ಇಲ್ಲ.
ಮನೆ ಏನು ಚೇಂಜ್ ಆಗುತ್ತೆ ಒಂದೇ ನೈಟಿಗೆ? ಹಾಂ, ಆಮೇಲೆ ಇಂಟ್ರೆಸ್ಟಿಂಗ್ ಏನಾದರೂ ಇದೆಯಾ?
ಎರಡು ನೈಟು. ಮಾ, ಖಾರ ಪೊಂಗಲ್ ಮಸ್ತ್ ಮಾಡ್ತಾರೆ.
ಬಾಕ್ಸ್ ಹಾಕೊಂಬರ್ಬೇಕು ತಾನೆ?
ಏನ್ ಮತ್ತೆ ಹಾಸ್ಟೆಲ್ಗೆ ಹೋಗಿ ಅಲ್ಲಿ ಕೋತಿಗಳ ಹತ್ರ ಟೇಸ್ಟಿ ಮಾಡಿ ಮತ್ತೆ ಅಲ್ಲಿ ಬರ್ಬೇಕಾ?
ಹಾಂ.
ಸದ್ಯ. ಪೂರಿ ಅದು ಹಾಕಿಸ್ಕೊಂಡೆ.
ಪೂರಿನಾ ಪಾಪ್ಕಾರ್ನ?
ಅಲ್ಲ.
ಏನಿದು? ಅಯ್ಯರೇ, ಓ ಇದ್ದೂರುದು.
ರವೆ.
ರವೆ ಅಲ್ಲ ಇದು, ಪೇಪರ್ ಅವಲಕ್ಕಿ.
ಪೇಪರ್ ಅವಲಕ್ಕಿ.
ಏ, ಪೇಪರ್ ಕೊಡು. ಸ್ಕೂಲಲ್ಲಿ ಪೇಪರ್.
ಇಂಥವು ಇಟ್ಕೊಂಡು ಅಂಗಡಿಗೆ ಹೋಗ್ತೀವಿ ಅಂತೀರ, ತಿನ್ನಿ ಅದನ್ನ.
ಮಾ, ವಡೆ ಖಾರ ಪೊಂಗಲ್ ಮಸ್ತು.
ಎಷ್ಟು ತಿಂದೆ ಹಾಗಾದ್ರೆ?
ನಾನಾ? ಇದು ಮಧ್ಯಾಹ್ನ 3 ಸತಿ ಹಾಕಿಸ್ಕೊಂಡ್ ತಿಂದೆ ಪೊಂಗಲ್ಲು. ಬೆಳಗ್ಗೆ 2 ಸತಿ.
ಮತ್ತೆ ಇನ್ನೇನು? ಟ್ರೆಕ್ಕಿಂಗ್ ಹೆಂಗಿತ್ತು?
ಟ್ರೆಕ್ಕಿಂಗು ಚೆನ್ನಾಗಿತ್ತು, ಕಾಲು ಹೋಯ್ತು.
ಎರಡು ಇಲ್ಲೇ ಕಾಲು? ಹಾಂ, ಎಲ್ಲೋ ಅಲ್ಲೇ ಬಿಟ್ಕೊಂಬಿಟ್ಟೇನೋ ಅಂದ್ಕೊಂಡೆ.
ಸೋಲ್ ಅಲ್ಲಿ ಹೋಗೈತೆ, ಫಿಸಿಕಲ್ ಮಾತ್ರ.
ಹ್ಞೂ, ಹಂಗೆ. ಹ್ಞೂ ಹ್ಞೂ ಮ್ಯಾಟು ಹಾಕೊಂಡಿದ್ದಾ? ಸ್ಲೀಪಿಂಗ್ ಮ್ಯಾಟ್ ಹೆಂಗಿತ್ತು? ಅದ್ರ ಬಗ್ಗೆ ನಿಮ್ಮ ಫ್ರೆಂಡ್ಸ್ ಏನಾದರೂ ಹೇಳಿದ್ರಾ? ಮ್ಯಾಮ್ ಏನಾದರೂ ಹೇಳಿದ್ರಾ? ಏನಂತ?
ಓ, ಸ್ಲೀಪಿಂಗ್ ಮಾಡ್ಕೊಂಡಿದ್ಯಾ?
ಬೇರೆಯವರೆಲ್ಲ ಏನೇನು ತಂದಿದ್ರು?
ಚಾಪೆ.
ಹಾಂ.
ಹಾಸ್ಕೊಳ್ಳೋದು.
ಚಾಪೆ ಹಾಸ್ಕೊಳ್ಳೋದು ಎರಡೂ.
ಮತ್ತೆ ತಲೆ ದಿಂಬು.
ಚಾಪೆ.
ತಲೆ ಹಾಂ.
ದಿಂಬು.
ಮಾ, ದಿಂಬಲ್ಲ ಅದು, ತಲೆ ದಿಂಬು.
ಮತ್ತೆ ಬೆಡ್ಶೀಟ್.
ಹೊಚ್ಕೊಳ ಬೆಡ್ಶೀಟು.
ಅಷ್ಟೇ.
ಮಾಡಿದಾರೆ. ಊಟ ಹೋದಾಗ ಕೋತಿಗಳು ಹಾಸ್ಟೆಲಿಗೆ ಬಂದು ಕೆಲವೊಬ್ರದ್ದು ಬ್ಯಾಗ್ ಎತ್ಕೊಂಡು ಹೋಗಿದೆ. ಅದೇ ಅಲ್ಲೇ ಬಿಸಾಗಿದೆ, ಅಲ್ಲಿ ಕಂಬಿ ಇರುತ್ತಲ್ಲ ಅಲ್ಲಿ. ನಮ್ಮ ಸ್ಕೂಲವ್ರದ್ದು ಏನೂ ಮಿಸ್ ಆಗಿಲ್ಲ, ಇನ್ನು ಕೆಲವೊಬ್ರದ್ದು ಶೂ ಹೋಗಿದೆ. ಮತ್ತೆ ಹಂಗ ಅಲ್ಲ ಒಳಗ್ ಬಂದು ಸುಸ್ಸು ಕಕ್ಕ ಎಲ್ಲ ಮಾಡೋಯೆ.
ಛೀ. ಇವತ್ತಿಗೆ ಇನ್ನು ಮುಗಿಯಲ್ಲ, ನಾಳೆನೂ ಮುಗಿಯಲ್ಲ, ಇನ್ನೂ ಒಂದು 3 ದಿನ ಇವಳ್ದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡೋದು ಇದ್ದೇ ಇರುತ್ತೆ. ನನಗೆ ಇವಳು ಹೇಳೋದನ್ನೆಲ್ಲ ಲೈವ್ ಮಾಡೋಕ್ಕಾಗಲ್ಲ, ವೀಡಿಯೋನು ಮಾಡೋಕ್ಕಾಗಲ್ಲ, ಅಷ್ಟು ಸ್ಪೇಸು ಇಲ್ಲ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬುಜ್ಜು ಕ್ಯಾಂಪ್ ವೀಡಿಯೋನ, ಅವಳ ಎಕ್ಸ್ಪೀರಿಯನ್ಸ್ದು. ಅದರಲ್ಲಿ ಇನ್ನು ವೀಡಿಯೋಸಲ್ಲಿ ಅವರು ಅವ್ರ ಮ್ಯಾಮು ಶೇರ್ ಮಾಡಿದ್ದಾರೆ ವೀಡಿಯೋಸು ಮತ್ತು ಫೋಟೋಸ್ ಎಲ್ಲ, ಅಲ್ಲೆಲ್ಲ ಯಾವ ಥರ ಎಕ್ಸ್ಪೀರಿಯನ್ಸ್ ಮಾಡಿದ್ರು, ಎಲ್ಲೆಲ್ಲಿ ಹೋಗಿದ್ರು ಅಂತ, ಆ ಬಸ್ಸಲ್ಲಿ ಹೋಗ್ಬೇಕಾರೆಲ್ಲ ಯಾವ ಥರ ಎಂಜಾಯ್ ಮಾಡೋದು ಅಂತ, ಆ ಕ್ಲಿಪ್ಸ್ನೆಲ್ಲ ನಿಮಗೆ ಅಪ್ಲೋಡ್ ಮಾಡ್ತೀನಿ.
ಈ ವಿಡಿಯೋ ಇಷ್ಟ ಆಗಿದ್ದರೆ
ಲೈಕ್ ಮಾಡಿ, ಕಮೆಂಟ್ ಮಾಡಿ,
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ತುಂಬ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ,
ಶೇರ್ ಮಾಡಿ, ಕಮೆಂಟ್ ಮಾಡಿ, ಅಥವಾ ಬೇರೆಯವ್ರಿಗೆ ಕಳಿಸಿ.
ಬಾಯ್ ಬಾಯ್. <laughs>